ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ಕನ್ನಡದ ಟಾಪ್ ಹದಿನೈದು ಒಗಟುಗಳನ್ನು ಕೇಳ್ತೀನಿ. ಸೊ ಮೊದಲೇ ಒಗಟು ಬಂದುಬಿಟ್ಟು ಬಂಡಿ ಹೋಗ್ತೈತಿ ಭಂಡಾರ ಚೆಲ್ತೈತಿ. ಇದ್ರ ಉತ್ತರ ಏನಂತ ಗೆಸ್ ಮಾಡಿರಿ. ಗೆಸ್ ಮಾಡಿಲ್ಲ ಅಂದ್ರೆ ಉತ್ತರ ನೋಡ್ಕೊಂಡು ಬರೋಣ. ಇದರ ಉತ್ತರ ಬಂದುಬಿಟ್ಟು ಬೀಸುವ ಕಲ್ಲು. ಯಾಕಂದರೆ ಅದು ಬೀಸ್ತಾ ಇರ್ತೈತಿ, ಹಿಟ್ಟು ಕೆಳಗಡೆ ಬೀಳ್ತಾ ಇರ್ತೈತಿ. ಎರಡನೆಯ ಒಗಟು ಬಂದುಬಿಟ್ಟು ಅಕ್ಕಕ್ಕ ಗಿಡ ನೋಡು, ಗಿಡ ತುಂಬ ಕಾಯಿ ನೋಡು, ತಿಂದವರ ಬಾಯಿ ನೋಡು. ಈ ಒಗಟಿನ ಉತ್ತರ ಬಂದುಬಿಟ್ಟು ಏಲಕ್ಕಿ. ನೀವು ಕೊನೆಯಲ್ಲಿ ಎಷ್ಟು ಒಗಟುಗಳಿಗೆ ಉತ್ತರವನ್ನು ಹೇಳಿದ್ರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮೂರನೆಯ ಒಗಟು ಸುತ್ತಲೂ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ಈ ಒಗಟಿನ ಉತ್ತರ ಬಂದುಬಿಟ್ಟು ಮೊಟ್ಟೆ, ಎಗ್ ಅಥವಾ ತತ್ತಿ ಅಂತ ಕರಿತೀವಲ್ಲ ಅದು. ಇನ್ನು ನಾಲ್ಕನೆಯ ಒಗಟು ಕಿರಿಮಣಿಗೆ ಚಿನ್ನದ ಬೀಗ. ಇದರ ಉತ್ತರ ಬಂದುಬಿಟ್ಟು ಮೂಗುತಿ. ನೋಡ್ರಿ, ಚಿಕ್ಕದಾಗಿರುತ್ತೆ ಮೂಗು, ಅದಕ್ಕೆ ಬಂಗಾರದಿಂದ ಕೂಡಿರ್ತಕ್ಕಂಥ ಮೂಗುತಿ ಇರುತ್ತೆ. ಐದನೇದು ಗಿರಗಿರ ತಿರುಗುತ್ತೆ ಸುಸ್ತಾಗಿ ಬೀಳುತ್ತೆ. ಇದು ಬಂದ್ಬಿಟ್ಟು ಇದರ ಉತ್ತರ ಬುಗುರಿ ಅಂತಲೇ ಹೇಳ್ಬೋದು. ಇದು ಸುತ್ತಿ ಸುತ್ತಿ ಬೀಳುತ್ತಾ. ಇನ್ನು ಆರನೆಯ ಒಗಟು ಬಂದ್ಬಿಟ್ಟು ಮಡಿಚಿದರೆ ಮೊಗ್ಗು, ಅರಳಿದರೆ ಹೂ. ಯಾರು ಗೆಸ್ ಮಾಡ್ತೀರಾ? ಇದನ್ನು ಮಳೆಗಾಲದಲ್ಲಿ ಮಾತ್ರ ಬಳಸ್ತೀವಿ. ಇದರ ಉತ್ತರ ಬಂದ್ಬಿಟ್ಟು ಛತ್ರಿ. ಇನ್ನು ಏಳನೆಯ ಒಗಟು ಬಂದ್ಬಿಟ್ಟು ಕಟ್ಟೆ ಇಲ್ಲದ ಕೆರೆಯಲ್ಲಿ ತಟ್ಟೆ ತೇಲ್ಕೊಂಡು ಹೋಗ್ತೈತಿ. ಹಿಂಗಂದರೆ ಏನು ಇದರ ಉತ್ತರ ಅಂದರೆ ಚಂದಿರ. ಚಂದಿರನಿಗೆ ಆಕಾಶದಲ್ಲಿ ಕಟ್ಟೆ ಅನ್ನೋದೇ ಇರಲ್ಲ, ಹಾಗಾಗಿ ಕಟ್ಟೆ ಇಲ್ಲದ ಕೆರೆಯಲ್ಲಿ ತಟ್ಟೆ ತೇಲ್ಕೊಂಡು ಹೋಗ್ತೈತಿ ಅಂದರೆ ಚಂದಿರ. ಎಂಟನೆಯ ಒಗಟು ಯಾವುದಂದ್ರೆ ಅಂಕುಡೊಂಕಿನ ಬಾವಿ, ಹೊಕ್ಕು ನೋಡಿದರೆ ಮುಕ್ಕು ನೀರಿಲ್ಲ. ಇದರ ಉತ್ತರ ಬಂದ್ಬಿಟ್ಟು ಕಿವಿ. ಕಿವಿ ನೋಡಿದರೆ ಬಾವಿ ಥರನೇ ಕಾಣುತ್ತೆ ಅಲ್ವಾ, ಸೊ ಹಾಗಾಗಿ ಅದರಲ್ಲಿ ನೀರಿರಲ್ಲ. ಇನ್ನು ಒಂಬತ್ತನೆಯ ಒಗಟು ಬಂದ್ಬಿಟ್ಟು ಎರಡು ಮನೆಗೆ ಒಂದೇ ಗೋಡೆ. ಎರಡು ಮನೆಗೆ ಸೇರಿ ಒಂದೇ ಗೋಡೆ ಇರುತ್ತೆ. ಇದರ ಉತ್ತರ ಏನಪ್ಪ ಅಂದರೆ ಮೂಗು. ಇನ್ನು ಹನ್ನೊಂದನೆಯ ಒಗಟು ಬಂದ್ಬಿಟ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಏನಪ್ಪ ಅಂದರೆ ನೀರಲ್ಲೇ ಹುಟ್ ನೀರಿನಲ್ಲೇ ಸಾಯುತ್ತಾನೆ. ಇದರ ಉತ್ತರ ಬಂದ್ಬಿಟ್ಟು ಉಪ್ಪು. ಉಪ್ಪು ಹುಟ್ಟೋದು ನೀರಲ್ಲೇ, ಮತ್ತು ಆ ನೀರಿಗೆ ಹಾಕಿದರೆ ಕರಗಿ ಹೋಗುತ್ತಾ. ಇನ್ನು ಹನ್ನೆರಡನೆಯ ಒಗಟು ಬಂದ್ಬಿಟ್ಟು ನೀರುಂಟು ಬಾವಿಯಲ್ಲ, ಜುಟ್ಟುಂಟು ನಾರದನಲ್ಲ, ಮೂರು ಕಣ್ಣುಂಟು ಶಿವನಲ್ಲ, ಹಾಗಾದರೆ ನಾನು ಯಾರು? ಈ ಉತ್ತರನ ಕಮೆಂಟ್ ಮೂಲಕ ತಿಳಿಸಿ ಏನಂತ. ಇನ್ನು ನೆಕ್ಸ್ಟ್ ಹದಿಮೂರನೆಯ ಒಗಟು ಬಂದ್ಬಿಟ್ಟು ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ, ಇದು ಇಲ್ಲ ಅಂದರೆ ಜೀವ ಇಲ್ಲ. ಇದರ ಉತ್ತರನೂ ಕೂಡ ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ಎರಡೂ ಒಗಟುಗಳ ಕಮೆಂಟ್ಗಾಗಿ ನಾನು ಕಾಯ್ತಾ ಇರ್ತೀನಿ. ಇನ್ನು ಹದಿನಾಲ್ಕನೆಯ ಒಗಟು ಬಂದ್ಬಿಟ್ಟು ಉದ್ದನ್ ಬೇಬರ್ಸಿ ಅಥವಾ ಬೇವರ್ಸಿ, ಮೈ ತುಂಬ ರುದ್ರಾಕ್ಷಿ ಅಂದರೆ ಉತ್ತರ ಪುಂಡಿ ಪಲ್ಯದ ಗಿಡ. ಪುಂಡಿ ಪಲ್ಯದಲ್ಲಿ ಗುಂಡು ಗುಂಡಾಗೆ ಇರ್ತಾವಲ್ಲ, ಸೊ ಹಾಗಾಗಿ ಇನ್ನು ಹದಿನೈದನೆಯ ಒಗಟು ಬಂದ್ಬಿಟ್ಟು ಅಪ್ಪನಿಗಿಂತ ಮಗನೇ ಮೊದಲು ಹುಟ್ಟುತ್ತಾನೆ. ಇದರ ಉತ್ತರ ಹೊಗೆ. ಬೆಂಕಿಗಿಂತ ಮೊದಲು ಹೊಗೆನೇ ಬರುತ್ತೆ ಅಲ್ವಾ? ಹಾಗಾಗಿ ಈ ಹದಿನೈದು ಒಗಟುಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.